ನಮಸ್ಕಾರ. ನಮ್ಮ ನಿಜವಾದ ಮಿತ್ರ ಯಾರು ಅಂತ ಒಂದು ಪ್ರಶ್ನೆ ಬಂದಾಗ ಆ ಪ್ರಶ್ನೆಗೆ ಅನೇಕ ಉತ್ತರಗಳು ಅನೇಕ ಜನರಿಂದ ತಮ್ಮ. ನಮ್ಮ ನಿಜವಾದ ಸಂಗಾತಿ ಯಾರು ಅಂದ್ರ ಆ ಪ್ರಶ್ನೆಗೆ ಅನೇಕರಿಂದ ಅನೇಕ ಉತ್ತರಗಳು ಬರ್ತವೆ. ಬಹಳಷ್ಟು ಜನ ಬಹಳ ಮಂದಿ ಬಹಳ ರೀತಿಯ ಉತ್ತರಗಳನ್ನು ಕೊಡ್ತೀವಿ. ನಮ್ಮ ನಿಜವಾದ ಸಂಗಾತಿ ಅಥವಾ ನಮ್ಮ ನಿಜವಾದ ಗೆಳೆಯ ಯಾರಪ್ಪ ಅಂತಂತಾರೆ. ಗೆಳೆಯನ್ ಒಂದಿಷ್ಟು ಉತ್ತರ ಬೇರೆ ಬರ್ತಾವ, ಸಂಗಾತಿ ಒಂದಿಷ್ಟು ಉತ್ತರ ಬೇರೆ ಬರ್ತಾವ. ಆದ್ರೆ ನಾವು ನಮ್ಗೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿಗಳು ಕೂಡ ನಮ್ಮ ನಿಜವಾದ ಸಂಗಾತಿಗಳಂತೂ ಅಲ್ವೇ ಅಲ್ಲ ಅನ್ನೋದು ಗೊತ್ತು. ನಮ್ಮ ಜೊತೆ ಬೆಳೆದಂತಹ ಅಣ್ಣತಮ್ಮರು ಕೂಡ ನಮ್ಮ ನಿಜವಾದ ಸಂಗಾತಿಗಳಲ್ಲ, ಮಿತ್ರರಲ್ಲ ಅನ್ನೋದು ಎಲ್ಲರ ಉತ್ತರ. ನಾವು ಅವ್ರವ್ರ ಹೆಸರನ್ನ ಹೇಳ್ತಿರ್ತೀವಿ, ಆದ್ರೆ ಯಾರೂ ಅಲ್ಲ. ನಮ್ಮ ನಿಜವಾದ ಸಂಗಾತಿ ಅಥವಾ ಗೆಳೆಯ ಯಾರು ಅಂದ್ರೆ ಹುಟ್ಟಿನಿಂದ ಸಾವಿನವರೆಗೂ ನಮ್ಮ ಜೊತೆಗೆ ಇದ್ದು ನಮ್ಮನ್ನ ಅಸ್ತಿತ್ವದಲ್ಲಿರ್ತಕ್ಕಂತಹ ಈ ದೇಹವೇ ನಮ್ಮ ನಿಜವಾದ ಮಿತ್ರ ಮತ್ತು ಸಂಗಾತಿ ಎರಡು. ನಮ್ಮ ದೇಹ ನಮ್ಮ ನಿಜವಾದ ಮಿತ್ರ ಸಂಗಾತಿ. ಯಾಕಂದ್ರೆ ಹುಟ್ಟಿನಿಂದ ಸಾವಿನವರೆಗೂ ನಮ್ಮ ಜೊತೆಗಿರ್ತಕ್ಕಂಥದ್ದು ಇದು ಒಂದೇ. ಉಳಿದವರೆಲ್ಲ ಬದಲಾವಣೆ ಆಗ್ತಾನೇ ಇರ್ತಾರೆ. ಉಳಿದದ್ದೆಲ್ಲ ಬದಲಾಗ್ತಿರ್ತದ. ಗೆಳೆಯರು ಬದಲಾಗ್ತಾರ, ಮಿತ್ರರು ಬದಲಾಗ್ತಾರ, ನಿರಂತರವಾಗಿ ನಮ್ಮ ಜೊತೆ ಇರುವುದಿಲ್ಲ. ನಿರಂತರವಾಗಿ ಅದು ಕಷ್ಟ ಇರಲಿ, ಸುಖ ಇರಲಿ, ಸಿರಿತನ ಇರಲಿ, ಬಡತನ ಇರಲಿ, ಏನೇ ಇರಲಿ, ನಮ್ಮ ಜೊತೆಗೆ ನಿಲ್ಲೋದು, ನಮ್ಮ ಜೊತೆಗೆ ಬರೋದು ಹುಟ್ಟಿನಿಂದ ಸಾವಿನವರೆಗೆ ದೇಹ ಮಾತ್ರ. ಈ ದೇಹ ಬಿಟ್ಟರು ಮತ್ತೆ ಯಾರೂ ನಮ್ಮ ನಿಜವಾದ ಸಂಗಾತಿ ಅಲ್ಲ ಮತ್ತು ಗೆಳೆಯರನ್ನು ಅಲ್ಲ. ಇಂತಹ ದೇಹವನ್ನ ಅಣ್ಣ ಬಸವಣ್ಣನವರು ದೇಗುಲ ಅಂತ ಹೇಳ್ತಾರೆ. ದೇಹವೇ ದೇಗುಲ ಎನ್ನ ಕಾಲೇ ಕಂಬ ಸಿರವೇ ವನ್ನ ಕಳಸವಯ್ಯಾತಿ ಅವ್ರು ತಿಳಿಸ್ಬಿಟ್ಟಪ್ಪ ನಮ್ಗೆ. ಇದೊಂದು ದೇವಸ್ಥಾನ ಯಾವಾಗ ಆಗ್ತದ ಅಂದ್ರ ಈ ದೇಹದಲ್ಲಿ ದೇವ ಬಂದು ನಿಂತಾಗ ಮಾತ್ರ ಇದು ದೇವಾಲಯ ಆಗ್ತದ, ಇಲ್ಲಾಂದ್ರ ಅದೊಂದು ಶರೀರ ಆಗ್ತದ, ದೇಹ ಅಷ್ಟೇ, ದೇವಾಲಯ ಆಗೋದಿಲ್ಲ. ದೇಹವೆನ್ನುವುದು ದೇವಾಲಯವಾಗಿ ಪರಿವರ್ತಿಸುವುದು ನಮ್ಮ ಕೈಯಲ್ಲಿದೆ. ನಾವಿರುವ ಮನೆಯನ್ನ ಹೆಂಗಿರ್ಬೇಕಂತ ಬಯಸ್ತೀವಿ ನಾವು? ನಾವಿರುವ ಮನೆಯನ್ನ ನಾವು ಆ ಮನ್ಯಾಗ ದಿನದ ಒಂದಿಷ್ಟು ಗಂಟೆಗಳು ಇರ್ತೀವಿ, ಒಂದಿಷ್ಟು ಗಂಟೆಗಳು ಹೊರಗೆ ಇರ್ತೀವಿ, ಮತ್ತೊಂದಿಷ್ಟು ಗಂಟೆಗಳು ಎಲ್ಲೆಲ್ಲೋ ಇರ್ತೀವಿ. ಆದ್ರೆ ದಿನದ 24 ಗಂಟೆಗಳು ಕೂಡ ನಾವು ಆ ಮನೆಯಲ್ಲಿ ಇರೋದಿಲ್ಲ. ಅಂತಹ ನಾವಿರುವ ಮನೆಯನ್ನ ಹೆಂಗಿರ್ಬೇಕಂತ ಬಯಸ್ತೀವಿ ನಾವು? ಸುಂದರವಾಗಿರಬೇಕು, ಸ್ವಚ್ಛವಾಗಿರಬೇಕು, ಪರಿಶುಭ್ರವಾಗಿರಬೇಕು ಅಂತ ಬಯಸ್ತೀವಿ. ನಮ್ಮ ಮನೆ ನಾವು ದಿನದ ಕೆಲವು ಗಂಟೆಗಳ ಮಾತ್ರ ಅಲ್ಲಿ ಇರ್ತೀವಿ. ಒಂದ್ 10-12 ತಾಸು ಇರ್ಬೋದು ಭಾಳ ಅಂದ್ರೆ. ಉಳಿದದ್ದು ಹೊರಗೆ. 10-12 ತಾಸು ನಾವು ಹೊರಗೆ ಕಳಿತೀವಿ, 10-12 ತಾಸು ಮನೆ ಕಳಿತೀವಿ. ಅಂತಹ ಮನೆಯನ್ನ ಅರ್ಧ ದಿನ, ದಿನದಲ್ಲೇ ಅರ್ಧ ದಿನ, ಒಂದು ಪೂರ್ಣ 24 ತಾಸಿನಾಗ ಅರ್ಧ ದಿನ ಇರ್ತತಿ. ಅಂತ ಮನೆಯನ್ನ ನಾವು ಪರಿಶುಭ್ರವಾಗಿ ಇರಬೇಕು, ಶುದ್ಧವಾಗಿರ್ಬೇಕು, ಸುಂದರವಾಗಿರ್ಬೇಕು ಅಂತ ಬಯಸ್ತೀವಿ. ಮತ್ತು ಭಗವಂತನ ಇರುವಂತ ಈ ಮನೆ ದೇವಾಲಯ ಆಗ್ಬೇಕಂದ್ರ ಭಗವಂತನ ಮನೆ ಆಗ್ಬೇಕ. ದೇವಾಲಯ ಇತ್ತ ದೇವ್ರು ಇರ್ತಕ್ಕಂಥ ಮನೆ. ದೇಹವೇ ದೇವಾಲಯ ಆಗ್ಬೇಕು ಅಂತಂದ್ರ ಭಗವಂತನ ವಾಸಕ್ಕೆ ಇದು ಯೋಗ್ಯವಾಗಿರ್ಬೇಕು. ಇದು ಕೂಡ ಶುಭ್ರವಾಗಿರ್ಬೇಕು, ಶುದ್ಧವಾಗಿರ್ಬೇಕು, ಪವಿತ್ರವಾಗಿರ್ಬೇಕು, ಸುಂದರವಾಗಿರ್ಬೇಕು. ಒಳಗಡೆ ಸುಂದರವಾದ ವಾತಾವರಣವನ್ನು ನಾವು ನಿರ್ಮಿಸಿದ್ದೆವು ಅಂತಂದ್ರ, ಶುದ್ಧವಾಗಿ ದೇಹವನ್ನು ಇಟ್ಟಿದ್ದೇವು ಅಂತಂದ್ರ, ದೇವರು ಓಡ್ಕೊಂತ ಬಂದು ಹೋಯ್ತು ಈ ದೇವಾಲಯದಲ್ಲಿ ನೆಲೆಸ್ತಾನ, ಅದು ಗ್ಯಾರಂಟಿ. ನಾವೆಲ್ಲ ಏನ್ ಮಾಡ್ತೀವಿ ಅಂತ ಇದಕ್ಕೆ ಏನ್ ಬೇಕಾದ ಹಾಕ್ಬಿಡ್ತೀವಿ. ಏನ್ ಬೇಕಾದ ಹಾಕಿದ್ರೆ ಅಷ್ಟೇ ಚಲೋ, ಏನ್ ಬೇಡ ಅದನ್ನು ಹಾಕ್ತಿವಿ. ಏನ್ ಬೇಕಿದ್ದದ್ದು ಹಾಕಿದ್ರೆ ಚಲೋ ಅದು. ನಾವೆಲ್ಲ ಏನ್ ಬೇಡ ಅಂತದದು ಅದನ್ನೇ ಹಾಕ್ತಿವಿ. ಊಟದಲ್ಲಿ ಊಟ ಹಿತವಾಗಿರಬೇಕು, ಮಿತವಾಗಿರಬೇಕು. ನಾವು ಊಟದಲ್ಲಿ ಹಿತವನ್ನಷ್ಟೇ ಬಳಸ್ತೀವಿ, ಮಿತ ಅನ್ನೋದು ಮರ್ತೋಗ್ಬಿಡ್ತೀವಿ. ಈ ಮಿತವನ್ನ ತೆಗೆದಾಕೋದ್ರಿಂದಾಗಿ ದೇಹವನ್ನು ಹೊಲಸು ಮಾಡಿಟ್ಟಿರ್ತೀವಿ. ಯಾಕಂದ್ರೆ ಅತಿಯಾದ ಆಹಾರ ಒಳಗೋಯ್ತು ಅಂದ್ರೆ ಆಹಾರ ನೋಡ್ರಿ, ಹೊರಗಿಟ್ಟ ಆಹಾರನೇ 2 ದಿನಕ್ಕೆ ಅದೇನಾಗ್ತದೆ, ಹಳಸಿ ಹೋಗ್ತದೆ, ಕೆಟ್ಟ ಹೋಗ್ತದೆ. ಮತ್ ದೇಹದೊಳಗೆ ಹೋದ್ಮೇಲೆ ಒಂದು ಕೆಡದೆ. ಕೆಡುವ ಆಹಾರವನ್ನ ಚೆನ್ನಾಗಿ ನಾವು ಎಷ್ಟು ಬೇಕಷ್ಟೇ ಹಾಕದೆ ಹೆಚ್ಚಾಗಿ ಹಾಕಿದಾಗ ಅದು ಗೊಬ್ಬರದ ಗುಂಡಿಯಾಗಿ ಹೋಗ್ತದೆ ದೇಹ. ಅಲ್ಲಿ ಶುದ್ಧತೆ ಮರೆಯಾಗ್ತದ, ಆಲಸ್ಯತನ ಆವರಿಸ್ಕೊಂಡು ಬಿಡ್ತದ, ಮನಸ್ಸು ಕೂಡ ಮಬ್ಬಾಗಿ ಹೋಗ್ತದ.
ಮನಸ್ಸು ಶುದ್ಧವಾಗಿರಬೇಕು, ದೇಹದಲ್ಲಿ ಶುದ್ಧತೆ ತಂದುಕೊಳ್ಬೇಕು. ಇದು ನಮ್ಮ ಗುರಿಯಾಗಬೇಕು. ಇದು ನಮ್ಮ ಮಿತ್ರ, ನಮ್ಮ ಸಂಗಾತಿ, ನಿಜವಾದ ಸಂಗಾತಿ. ಇದನ್ನು ನಾವು ಚೆನ್ನಾಗಿ ನೋಡ್ಕೊಳ್ಬೇಕು. ಚೆನ್ನಾಗಿ ನೋಡ್ಕೊಳ್ಬೇಕಂತಂದ್ರೆ ಶುದ್ಧವಾದ ಆಹಾರವನ್ನೇ ಇದಕ್ಕೆ ಹಾಕಿಸ್ಬೇಕು, ಉತ್ತಮವಾದನ್ನೇ ಇದಕ್ಕೆ ಕೊಡಬೇಕು. ಮನಸ್ಸು ಕೂಡ ಶುದ್ಧವಾಗಿರ್ಬೇಕಂದ್ರೆ ಉತ್ತಮ ಆಲೋಚನೆಗಳನ್ನೇ ಅದಕ್ಕೆ ಕೊಡಬೇಕು. ಈ ರೀತಿಯಾಗಿ ದೇಹ ಮತ್ತು ಮನಸ್ಸು ಎರಡನ್ನೂ ಪರಿಶುದ್ಧವನ್ನಾಗಿ ಮಾಡಿದೆವು ಅಂತಂದ್ರೆ ಅವಾಗಿದು ದೇವಾಲಯ ಆಗ್ತದ. ಬಸವಣ್ಣನವರ ವಚನ ನಮ್ಗ ಸಾಕ್ಷಾತ್ಕಾರ ಆಗ್ತದ. ಅವಾಗ ನಮ್ಮ ದೇಹವೇ ದೇವಾಲಯ ಅನ್ಸಕ್ ಶುರುವಾಗ್ತದ, ಕಾಲೇ ಕಂಬ ಅನ್ಸಕ್ ಶುರುವಾಗ್ತದ, ಇದು ಹೊನ್ನ ಕಳಶ ಅನ್ನಕ್ ಶುರುವಾಗ್ತದ. ಅವಾಗ ಅಂತರಂಗದೊಳಗೆ ಭಗವಂತ ಬಂದು ನೆಲೆಸ್ತ. ಮನಸ್ಸನ್ನೂ ಕೊಳೆ ಮಾಡಿಕೊಂಡು ದೇಹ ಕೊಳೆ ಮಾಡಿಕೊಂಡು ಭಗವಂತ ಬಂದ್ರೆ ಎಲ್ಲಿ ಬರಕ್ ಸಾಧ್ಯ ಆಯ್ತು? ಸಾಧ್ಯ ಇಲ್ಲ. ಧನ್ಯವಾದಗಳು.